Lakshmidevi ನನ್ನ ಕಾಲೇಜು ದಿನಗಳ ರಂಗಭೂಮಿ ಗೆಳತಿ. 1992ರಲ್ಲಿ ಶಂಕರ್ನಾಗ್, ದಿವಂಗತ ಶಂಕರ್ನಾಗ್ ನೆನಪಿನ ಕಾಲೇಜು ರಂಗ ತರಬೇತಿ ಶಿಬಿರ ಏರ್ಪಡಿಸಲಾಗಿತ್ತು. ಆಗ ಲಕ್ಷ್ಮಿ, ರೂಪಾ, ಚಂಪಾ, ವೇದಾವತಿ, ಚಂದ್ರಿಕಾ, ಅರುಣ ಇವರೆಲ್ಲ ಒಂದೇ ಕಾಲೇಜಿನ ಗೆಳತಿಯರು, ಮಹಾರಾಣಿ ಕಾಲೇಜಿನ ಗೆಳತಿಯರು ರಂಗ ತರಬೇತಿ ಶಿಬಿರಕ್ಕೆ ಬಂದರು. ಆಗ ನಾನು ವೆಟರ್ನರಿ ಕಾಲೇಜಿಂದ ನಾನು ಬಂದಿದ್ದೆ. ಅಲ್ಲಿಂದ ನನ್ನ ಅವರ ಗೆಳೆತನ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ನಮ್ಮ ಪ್ರಯೋಗರಂಗ ತಂಡದಲ್ಲಿ ಒಂದು ಬೀದಿ ನಾಟಕವನ್ನು ಆಡಿಸಿದ್ರು, ಕಳ್ಳುಬುಂಡೆ ನಮ್ಮವ್ವ. ಅದರೊಟ್ಟಿಗೆ ಲಕ್ಷ್ಮಿಯವರು ಕೂಡ ಅದರ ಭಾಗವಾಗಿ ಕಲಾವಿದರಾಗಿ ನಮ್ಮ ಜೊತೆ ನಟಿಸ್ತಾ ಇದ್ರು. ಹೀಗೆ ಬೆಳೆದಂಥ ನನ್ನ ಅವರ ಒಂದು ಬಾಂಧವ್ಯ, ನಮ್ಮಲ್ಲೇ ಇದ್ದಂಥ ಪ್ರಸಾದಿ ಅವರನ್ನು ಮದುವೆ ಆಗುವ ಮೂಲಕ ಕಲಾವಿದರೇ ಒಂದು ಕುಟುಂಬ ಆಗಿತ್ತು. ಭಾಳ ಸಂತೋಷ ಆಗಿತ್ತು. ಆದರೆ ಮತ್ತು South Indian Dravida ಯೂನಿವರ್ಸಿಟಿಯಲ್ಲಿ ಆಕೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಸೆಲೆಕ್ಟ್ ಆಗಿದ್ದು ಕೇಳಿ ಭಾಳ ಸಂತೋಷ ಆಯಿತು. ಆಗ ತುಂಬ ಹೆಮ್ಮೆ ಪಟ್ಟವ್ರನ್ನಲ್ಲಿ ನಾನು ಒಬ್ಬ ಕೂಡ. ಆದರೆ ಕಾಲನ ಕರೆಗೆ ಯಾರಿಗೂ ಹೇಳದೆ ದೂರ ಹೋಗ್ಬಿಟ್ಲು ಗೆಳತಿ. ಆವಾಗ ತುಂಬ ನೋವಾಯಿತು. ನಾವೆಲ್ಲ ರಂಗಭೂಮಿಯಲ್ಲಿದ್ದಂಥ ಎಲ್ಲ ಗೆಳೆಯ ಗೆಳತಿಯರು ಒಂದು ರೀತಿ ಕುಟುಂಬದ ಬಾಂಧವ್ಯ ತುಂಬ ಇರ್ತಿತ್ತು. ಹಾಗಾಗಿ ಇಂದು ಲಕ್ಷ್ಮೀದೇವಿನೇ ಬರೆದಂಥ ಒಂದು ಕವನ ಓದುವ ಒಂದು ಅವಕಾಶ ನನಗೆ ಪ್ರಸಾದಿ ಮತ್ತು ಅವರ ಮಗ ವೇಣು ಕಲ್ಪಿಸ್ಕೊಟ್ಟಿದ್ದಾರೆ. ಆಕೆಯ ನೆನಪಿನಲ್ಲಿ ಅದು ಕಾಲ ಕಾಲ ಎನ್ನುವ ಕವನ ನನಗೆ ದಕ್ಕಿದೆ. ಅದನ್ನು ನಿಮ್ಮ ಮುಂದೆ ವಾಚನ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಕಾಲ. ಅಂದು ಮಂಗಳವಾರ, ರಾತ್ರಿ ಸುಮಾರು 9ರ ಹತ್ತಿರ. ಗಡಿಯಾರದ ಮುಳ್ಳು ನಿಂತು ಕಾಲದ ನಿಖರತೆಯ ಸೂಚಿಸುವ ಹೊತ್ತು. ನನ್ನ ಮಗ ಕೇಳಿದ, ಅಮ್ಮ, ಗಡಿಯಾರದಿ ಮುಳ್ಳು ಹೀಗೇಕೆ ಸುತ್ತುವುದು? 4ರ ಹರೆಯದ ಅವನಿಗೆ ಏನ ಹೇಳಲೂ ತೋಚದೆ ನಾ ಸ್ತಬ್ಧಳಾಗಿ ನಿಂತೆ. ಯೋಚಿಸಿದೆ. ಉತ್ತರ ಹೊಳೆಯದೆ ಅತ್ತಿತ್ತ ತಡಕಾಡಿ ಮಾತ ಮುಂದುವರಿಸಿ, ಅದು ಹಾಗೆ ಕಂದ, ಇದು ಜಗದ ನಿಯಮ. ಗಡಿಯಾರ ಪ್ರಪಂಚದ ಕಣ್ಣು, ಅದರ ಹಿಂದೆ ನಾವು ಓಡಬೇಕು ಅದರಂತೆ ಎಂದೆ. ಅವನಿಗೇನು ಹೊಳೆಯಿತೋ, ಮತ್ತೆ ತನ್ನ ಸೈಕಲ್ ಹತ್ತಿ ಸುತ್ತ ತೊಡಗಿದ ಮನೆಯೆಲ್ಲ. ಹೌದು, ಪ್ರಪಂಚದ ನಿಯಮವಿದು. ಕಾಲದ ಹಿಂದೆ ನಾನು ನನ್ನಂತೆ ಜಗತ್ತಿನ ಓಟ, ಅದಕ್ಕೆ ಕೊನೆಯೇ ಇಲ್ಲ. ಹಣ, ಮೌಲ್ಯ, ನಿಯಮ, ಈ ಕಸರತ್ತುಗಳೆಲ್ಲ ಇದರ ಹಿಂದೆ ಕಾಲಕ್ಕೆ ತಕ್ಕಂತೆ ಹುಟ್ಟು. ಬಾಲ್ಯ, ಯೌವನ, ಮುದಿತನ, ಎಷ್ಟು ಸೋಜಿಗ ಈ ಜಗತ್ತು. ಬರುವಾಗ ಗೊತ್ತಿಲ್ಲದೀ ಕಾಲ, ಹೋಗುವಾಗ ಬೇಡವಾಗುವ ಕಾಲ. ಮಧ್ಯೆ ಇದರದೇ ಅಸ್ತಿತ್ವ. ಇದರ ತೋಳ ತೆಕ್ಕೆಗಳಲ್ಲಿ ಕೂಸುಗಳು ನಾವು. ಆಡಿಸಿದಂತೆ ಆಡಿ, ಓಡಾಡಿ, ಸುಸ್ತಾಗಿ ಗಮ್ಮತ್ತಾಗಿ ತೂಗಿ ಬಾಗಿ ಒಡನಾಡಿಗಳಾಗಿ ಜಗದ ಪಯಣವ ಕಳೆವ ನಮಗೆ ಇದರದೇ ಪರಿವೆ ಹೆಚ್ಚು. ಇದರ ಹಿಂದೆ ಓಡುತ್ತಾ ನಮ್ಮದೆಲ್ಲವ ಸಮರ್ಪಿಸಿ ಪ್ರೀತಿ ಪ್ರೇಮವ ಮೆರೆಸಿ ಪರದ ಕರೆಗೆ ಓಗೊಡುವ ನಾವು ಇದರ ಕೈಚಳಕದಲ್ಲಿ ತೊಗಲು ಬೊಂಬೆಗಳು. ಪರದಲ್ಲಿ ವಾಸಿಸುವ ಮೇಲಿನವ ನಮ್ಮ ಆಡಿಸುವ ದಾತ ಎಂದು ಕೇಳಿ ಓದಿ ತಿಳಿದಿದ್ದ ನನಗೆ ಕ್ಷಣ ಮಾತ್ರಕ್ಕನಿಸಿತು, ಅವನ ಪಾತ್ರ ಗೌಣವೀ ಜಗದಲ್ಲಿ, ಕಾಲದ ಕೈಗೊಂಬೆಗಳು ನಾವು, ಎಲ್ಲವೂ ಅದರ ನಿರೀಕ್ಷೆಯಲ್ಲೇ. ಕೊನೆಗೊಮ್ಮೆ ಉಸಿರನ್ನು ಅದರ ಶ್ರೀಚರಣದಡಿಯಲ್ಲರ್ಪಿಸಿ ಮಣ್ಣಲ್ಲಿ ಮಣ್ಣಾಗಿ ಹೋಗುವೆವು ಎನಿಸಿ ಅವನ ಪ್ರಶ್ನೆಗೆ ಉತ್ತರವ ಮತ್ತೆ ಹರಸುತ್ತಾ ಕಾಲದ ಒಂದು ಭಾಗವಾಗಿ ಹೋದೆ. ನಮಸ್ಕಾರ.